ನೋಡಿ ಇವಾಗ ಸೌಂಡ್ ಬರ್ತದೆ ನೋಡಿ. Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಂತ ಅಂದರೆ ಆರಿ frame ge ಬಟ್ಟೆನ ಯಾವ ರೀತಿ ಹಾಕೋದು, ಇವಾಗ ಬ್ಲೌಸ್ ಪೀಸನ್ನು ಆರಿ frame ge ಯಾವ ರೀತಿ ಹಾಕಬೇಕು, ಅಥವಾ ಪಾಪ್ಲಿನ್ ಕ್ಲಾತ್ ಆದ್ರೂ ಅದಕ್ಕೆ ಯಾವ ರೀತಿ ಅಡ್ಜಸ್ಟೇಬಲ್ ಮಾಡಬೇಕು, ಯಾವ ರೀತಿ ಲೂಸ್ ಆಗದೆ ಅದನ್ನು ಟೈಟಾಗಿ ಫಿಟ್ ಮಾಡಿ ಇಟ್ಟು ಮತ್ತೆ ನಾವು ಆರಿ ಸ್ಟ್ಯಾಂಡ್ಗೆ ಯಾವ ರೀತಿ ಹಾಕಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ನಾವು ಯಾವ ರೀತಿ ನೀಡನ್ನು ಯೂಸ್ ಮಾಡೋದು, ರೊಟೇಟ್ ಮಾಡಿ ನೀಡನ್ನು ಯಾವ ರೀತಿ ತೆಗೆಯೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೋಡೋದಾದ್ರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ ಬನ್ನಿ.
ಇವಾಗ ನಾನು 18 ಇಂಚಸ್ ಫ್ರೇಮನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ಈ ಫ್ರೇಮಿಗೆ ನಾವು ನಾಡನಾಗಲಿ ಅಥವಾ ಕಾಟನ್ ಬಟ್ಟೆನಾಗಲಿ ಯಾವ ರೀತಿ ಕಟ್ಟೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಏನಂತ ಅಂದರೆ ನೋಡಿ, ಇವಾಗ ಈ ಫ್ರೇಮಲ್ಲಿ ಅಡ್ಜಸ್ಟೇಬಲ್ದು ಸ್ಪ್ರಿಂಗ್ ಇರುತ್ತೆ ಅಂತ ಹೇಳಿದ್ದೀನಲ್ವ. ನೋಡಿ, ಇದು ಬಂದು ಬಟ್ಟೆ ಹಾಕೋದು ಅಂತ ರಿಂಗು. ಈ ರಿಂಗಿಗೆ ನಾವು ಯಾವ ರೀತಿ ಕಾಟನ್ ಬಟ್ಟೆನ ನಾನು ಇವಾಗ ಕಟ್ಟಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಇವಾಗ ಕಾಟನ್ ಬಟ್ಟೆ ತೊಗೊಂಡು ಫಸ್ಟು ಒಂದು ಎಡ್ಜಲ್ಲಿ ಒಂದು ನಾವು ಗ್ಲೂ, ನಾನು ಗಮ್ಮನ್ನು ಯೂಸ್ ಮಾಡೋದು ತೋರಿಸಿದ್ನಲ್ವ, ಆ ಗ್ಲೂನ ತೊಗೊಂಡು ಅಂಟಿಸ್ಬಿಟ್ಟು ಅದೇ ರೀತಿಯಲ್ಲಿ ನಾವು ಅದನ್ನು ಫ್ರೇಮಿಗೆ ಸುತ್ಕೊಳ್ತಾ ಬರೋದು. ಬಟ್ಟೆನ ಸುತ್ಕೊಂಡು ಸುತ್ಕೊಂಡು ಎಡ್ಜಿಗೆ ಬಂದ ತಕ್ಷಣ ಎಡ್ಜಲ್ಲೂ ಅಷ್ಟೇ ಫಿನಿಶಿಂಗ್ ಬಂದ ತಕ್ಷಣ ಅಲ್ಲೂ ಸ್ವಲ್ಪ ಗ್ಲೂ ಹಾಕಿ ಪೇಸ್ಟ್ ಮಾಡಿದ್ರೆ ಮುಗೀತು, ಅದು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಮತ್ತು ಬಿಚ್ಕೊಳ್ಳೋದಿಲ್ಲ. ಸೊ ಆ ಥರ ಮಾಡೋದ್ರಿಂದ ನಮಗೆ ಬಟ್ಟೆ ಹಿಂಜೋದಿಲ್ಲ. ಫ್ರೇಮಿಗೆ ಹಾಕಿದಾಗ ವುಡನ್ ಅಲ್ವಾ ಫ್ರೇಮು, ಬಟ್ಟೆನ ಎಳೆದಾಗ ಹಿಂಜುತ್ತೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ಆ ಥರ ಕಾಟನ್ ಬಟ್ಟೆನಾಗಲಿ ಅಥವಾ ನಾಡನಾಗಲಿ ಅದು ರಿಂಗಿಗೆ ಹಾಕೋದು ನಾವು. ಈಗ ಅದು ಹಾಕಿದಾದಮೇಲೆ ನೋಡಿ, ಅದ್ರ ಮೇಲೆ ಒಂದು ಪಾಪ್ಲಿನ್ ಕ್ಲಾತನ್ನು ಇಟ್ಬಿಟ್ಟು ನಾನಿವಾಗ ಎರಡನ್ನೂ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಫಿಕ್ಸ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ಇವಾಗ ಉಳಿದಿರುವಂಥ ಬಟ್ಟೆ ಇದೆಯಲ್ಲ, ಅದನ್ನು ನಾವು ಟೈಟ್ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಫ್ರೇಮಲ್ಲಿರುವಂಥ ಬಟ್ಟೆ ಲೂಸ್ ಆಗಬಾರ್ದು, ಟೈಟಾಗಿರಬೇಕು. ನೋಡಿ, ಹೊಡೆದ್ರೆ ಈ ಥರ ಪಟ್ ಪಟ್ ಅಂತ ಸೌಂಡ್ ಬರಬೇಕು. ಲೂಸ್ ಆಗಿದ್ದರೆ ಸೌಂಡ್ ಬರೋದಿಲ್ಲ ಅಲ್ವಾ. ನಮಗೆ ಸ್ಟಿಚ್ ಮಾಡೋದಕ್ಕೂ ಅಂದರೆ ವರ್ಕ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ ಲೂಸಾಗಿತ್ತು ಅಂದರೆ ಫ್ರೇಮಲ್ಲಿರುವಂಥ ಬಟ್ಟೆ. ಹಾಗಾಗಿ ಉಳಿದಿರುವಂಥ ಬಟ್ಟೆನ ನಾವು ಫ್ರೇಮಿಂದ ಟೈಟ್ ಮಾಡ್ತಾ ಬರಬೇಕು. ಆಗ ಟೈಟ್ ಮಾಡಿದಾಗ ಹಿಂಗೆ ಎಳೆದು ಎಳೆದು ಟೈಟ್ ಮಾಡಿದಾಗ ಬಟ್ಟೆ ನಮಗೆ ಫ್ರೇಮಲ್ಲಿರುವಂತಹ ಸ್ಪೇಸಲ್ಲಿರುವಂಥ ಬಟ್ಟೆ ನಮಗೆ ಟೈಟ್ ಆಗುತ್ತೆ. ಈ ಥರ ಬಡಿದ್ರೆ ನಮಗೆ ಟಪ್ ಟಪ್ ಅಂತ ಸೌಂಡ್ ಬರುತ್ತೆ. ನೋಡಿ, ಈ ಥರ ಫಿಕ್ಸ್ ಆಗಿದೆ. ನೀವು ಬೇಕಿದ್ದರೆ ಎರಡು ರಿಂಗಿಗೂ ಕೂಡ ಕಾಟನ್ ಬಟ್ಟೆ, ನಾಡ ಇಲ್ಲ ಅಂತಂದರೆ ಸಿಂಪಲಾಗಿ ಈಸಿ ಅಂತ ಸಿಗುವಂತಹ ಕಾಟನ್ ಬಟ್ಟೆನೇ ಮನೇಲಿ ಸಿಗುತ್ತಲ್ವ, ಅದನ್ನು ಕೂಡ ನಾವು ಆ ರಿಂಗಿಗೆ ಸುತ್ಕೊಬೋದು, ಅದು ಟೈಟಾಗಿ ಕೂತ್ಕೊಳ್ಳುತ್ತೆ.
ಇಲ್ಲ ಅಂದರೆ ಒಂದೇ ಒಂದು ಫ್ರೇಮಿಗೆ ನಾವು ಅಂದರೆ ರಿಂಗಿಗೆ ನಾವು ಬಟ್ಟೆನ ಸುತ್ಕೊಬೋದು. ನೆಕ್ಸ್ಟು ನಾನು ಸ್ಟ್ಯಾಂಡನ್ನು ರೆಡಿ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ಸ್ಟ್ಯಾಂಡು ಸಪ್ರೇಟ್ ಪೀಸಸ್ ಆಗಿ ಬಂದಿರುತ್ತೆ. ನಾನು ಆನ್ಲೈನಲ್ಲಿ ತೊಗೊಂಡೆ ಅಂತ ಹೇಳಿದ್ನಲ್ವ, ನಾರ್ಮಲ್ ಶಾಪಲ್ಲೂ ಕೂಡ ಸಿಗುತ್ತೆ. ಈ ಥರ ಸಪ್ರೇಟಾಗಿರುತ್ತೆ, ನಾವು ಅದನ್ನು ಫಿಕ್ಸ್ ಮಾಡ್ಕೊಬೇಕಾಗತ್ತೆ, ರೆಡಿ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಥರ ಸ್ಕ್ರೂ ಕೊಟ್ಟಿರ್ತಾರೆ, ಮತ್ತು ಸ್ಟ್ಯಾಂಡಿಗೆ ಈ ಥರ ಕಾಲುಗಳನ್ನೂ ಕೂಡ ಕೊಟ್ಟಿರ್ತಾರೆ. ಅದನ್ನು ಸ್ಕ್ರೂ ಹಾಕಿ ಚೆನ್ನಾಗಿ ಕಟಿಂಗ್ ಪ್ಲೇಯರಲ್ಲಾಯಿತು ಅಥವಾ ಸ್ಪ್ಯಾನರಲ್ಲಾಯಿತು ಟೈಟಾಗಿ ನಾವು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಆವಾಗ ಅದು ಅಲ್ಗಾಡೋದಿಲ್ಲ, ಇಲ್ಲಾಂದರೆ ಕಾಲು ಸಂದು ಅಲ್ಗಾಡ್ತಾ ಇರ್ತವೆ. ಈ ಥರ ಫಿಕ್ಸ್ ಮಾಡ್ಕೊಳ್ಳೋದ್ರಿಂದ, ಟೈಟಾಗಿ ಕೂರೋದ್ರಿಂದ ನಮಗೆ ಫ್ರೇಮ್ ಹಾಕಿದ್ರೂ ಕೂಡ ಅಲ್ಗಾಡ್ದಂಗೆ ಕೂತ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಈ ಸ್ಟ್ಯಾಂಡನ್ನು ರೆಡಿ ಮಾಡಿದ್ದೀನಿ, ಈ ಥರ ರೆಡಿ ಮಾಡಿದ್ದೀನಿ. ನೋಡಿ, ನಾನು ಪಾಪ್ಲಿನ್ ಕ್ಲಾತನ್ನು ಫ್ರೇಮಿಗೆ ಹಾಕಿದ್ದೀನಲ್ವ, ಈ ಥರ ಸೌಂಡ್ ಬರಬೇಕು. ಟೈಟಾಗಿದ್ದರೆ ನಾವು ಬಡಿದ್ರೆ ನಿಮಗೆ ಫೀಲ್ ಆಗುತ್ತೆ. ಟೈಟಾಗಿತ್ತು ಅಂದರೆ ಫ್ರೇಮು ಈ ಥರ ಬಟ್ಟೆನ ಬಡಿದ್ರೆ ಸೌಂಡ್ ಬರುತ್ತೆ, ಅದು ನಮಗೆ ಗೊತ್ತಾಗುತ್ತೆ. ಲೂಸಾಗಿದ್ದರೆ ನಮಗೆ ಸ್ಟಿಚ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನಿವಾಗ ನೋಡಿ ಇದನ್ನು ಸ್ಟ್ಯಾಂಡಿಗೆ ಹಾಕಿದ್ದೀನಿ. ನಾನು ಕ್ಲಾತ್ ಹಾಕಿರುವಂಥ ಫ್ರೇಮನ್ನು ಸ್ಟ್ಯಾಂಡಿಗೆ ಹಾಕಿದ್ದೀನಿ. ನೋಡಿ, ಕರೆಕ್ಟಾಗಿ ಫಿಕ್ಸ್ ಆಗಿ ಸ್ಟ್ಯಾಂಡಿಗೆ ಕುತ್ಕೊಂಡಿದೆ. ನೋಡಿ, ಈ ಥರ. ಇಲ್ಲಾಂದರೆ ನಮಗೆ ಲೂಸ್ ಆಯಿತು ಅಂತ ಅಂದರೆ, ಫ್ರೇಮು ಸ್ಟ್ಯಾಂಡಿಗೂ ಲೂಸ್ ಆಯಿತು ಅಂತ ಅಂದರೆ, ನಾನು ತೋರಿಸಿದ್ದೀನಲ್ವ, ಸ್ಕ್ರೂ ಇದೆ ಫ್ರೇಮಲ್ಲೂ ಕೂಡ ಮತ್ತು ಸ್ಟ್ಯಾಂಡಲ್ಲೂ ಕೂಡ ನಮಗೆ ಲೂಸು ಟೈಟು ಮಾಡ್ಕೊಬೋದು. ಫ್ರೇಮು ಇವಾಗ ಪರ್ಫೆಕ್ಟಾಗಿ ಕ್ಲಾತನ್ನು ಟೈಟಾಗಿ ಹಿಡಿದಿಟ್ಟಿದೆ. ನಾವು ಬೇಕಾದ್ರೆ ಲೂಸ್ ಆಯಿತು ಅಥವಾ ಟೈಟ್ ಆಯಿತು ಅಂತ ಅಂದರೆ, ನಾವು ಸ್ಟ್ಯಾಂಡಲ್ಲಿರುವಂತಹ ಲೂಸು ಆ್ಯಂಡ್ ಟೈಟು ಸ್ಕ್ರೂ ಇದೆ ಅಲ್ವಾ, ಅದನ್ನು ನಾವು ಅಡ್ಜಸ್ಟೇಬಲ್ ಮಾಡಿಕೊಂಡು ಟೈಟಾಗಿ ಫ್ರೇಮು ಕುತ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೊಬೋದು. ನೋಡಿ, ಆ ಫ್ರೇಮನ್ನು ಎತ್ತಿದರೆ ನಮಗೆ ಸ್ಟ್ಯಾಂಡು ಕೂಡ ಸಮೇತ ಬರುತ್ತೆ. ಯಾಕೆಂದರೆ ಟೈಟಾಗಿ ಕೂತಿರೋದ್ರಿಂದ ನಮಗೆ ಫ್ರೇಮು ಸ್ಟ್ಯಾಂಡು ಕೂಡ ಎದ್ದು ಬರುತ್ತೆ. ಲೂಸ್ ಆಯಿತು ಅಂತ ಅಂದರೆ ಸ್ಟ್ಯಾಂಡ್ ಕೆಳಗಡೆ ಬರುತ್ತೆ ಮತ್ತು ಫ್ರೇಮು ಮೇಲ್ಗಡೆ ಆಗುತ್ತೆ. ಹಾಗಾಗಿ ಅದೆರಡು ಕೂಡ ಟೈಟಾಗಿ ಕೂತ್ಕೊಂಡ್ರೆ ಸ್ಟಿಚ್ ಮಾಡೋದಕ್ಕೆ ಸರಿಯಾಗುತ್ತೆ. ನೆಕ್ಸ್ಟು ನೀಡಲ್ಸ್ ಕಡೆ ಬರೋಣ. ನೋಡಿ, ನಾನು ಮೇಯ್ನಾಗಿ ಇಲ್ಲಿ ಒಂದೇ ಒಂದು ನೀಡಲ್ಸ್ನ ಇವಾಗ ತೋರಿಸ್ತಾ ಇದ್ದೀನಿ. 14 ನಂಬರ್ ನೀಡಲ್ಸ್ನ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ತುಲಿಪ್ ನೀಡಲ್ ಜಪಾನ್ದು 14 numbers, needle number 14.00 mm. ಈ ನೀಡಲ್ಸ್ನ ನಾನು ಯೂಸ್ ಮಾಡ್ಕೊಂಡು almost all beginners iron needle use ಮಾಡೋಕ್ಕಿಂತ ಮೊದಲು ನಾವು ಇದನ್ನೇ ಯೂಸ್ ಮಾಡೋದು. ಇದೇನೇ ಪರ್ಫೆಕ್ಟಾಗಿ ನಮಗೆ ಹ್ಯಾಂಡ್ ಪ್ರಾಕ್ಟೀಸಿಗೆ ಸುಲಭವಾಗಿ ಇರುತ್ತೆ. ಸೊ ನಾನು ನೋಡಿ ಇವಾಗ ಯಾವ ರೀತಿ ನೀಡಲ್ಸ್ನ ರೊಟೇಟ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ನೀಡಲ್ಸ್ನ ನಮ್ಮ 4 ಫಿಂಗರ್ಸಲ್ಲಿ ಹಿಡಿದು ಯಾವ ರೀತಿ ರೊಟೇಟ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ರೊಟೇಟ್ ಮಾಡಬೇಕು. ಈ ಥರ ಕ್ಲಾತಿಗೆ ಹಾಕಿ ಹಾಕಿ ತೆಗೆದು ರೊಟೇಟ್ ಮಾಡೋದ್ರಿಂದ ನಮಗೆ ಪ್ರಾಕ್ಟೀಸ್ ಆಗುತ್ತೆ. ಸ್ಟಿಚ್ ಹಾಕಬೇಕಾದ್ರೆ, ಬೇಸಿಕ್ ಸ್ಟಿಚಸ್ನ ಹಾಕಬೇಕಾದ್ರೆ ನಮಗೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಹಾಕಿ ರೊಟೇಟ್ ಮಾಡಿ ತೆಗಿಬೇಕು, ಹಾಕಿ ರೊಟೇಟ್ ಮಾಡಿ ತೆಗಿಬೇಕು. ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು.
14.00 mm. ನೋಡಿ, ಈ ನೀಡಲ್ಸ್ನ ಯೂಸ್ ಮಾಡಿಕೊಂಡು ನೋಡಿ ಈ ಥರ ರೊಟೇಟ್ ಮಾಡಿ ರೊಟೇಟ್ ಮಾಡಿ ತೆಗಿಬೇಕಾಗುತ್ತೆ. ನೋಡಿ, ತುಲಿಪ್ ನೀಡಲ್ ಅಂತ ಇರುತ್ತಲ್ವ, ಆ ಫೇಸು ನಮ್ಮ ಕಡೆ ಬಂದರೆ ನಾವು ಆಪೋಸಿಟಾಗಿ ಹೋಗಿ ಮತ್ತೆ ರೊಟೇಟ್ ಮಾಡಿ ತೆಗಿಬೇಕಾಗತ್ತೆ. ಮತ್ತೆ ಆಪೋಸಿಟಾಗಿ ಅದು ನಮಗೆ ತುಲಿಪ್ ನೀಡಲ್ ನಮ್ಮ ಫೇಸ್ ಕಡೆಯೇ ಬರಬೇಕಾಗತ್ತೆ. ಇನ್ ಕೇಸ್ ನೀವು 14 ನಂಬರ್ ಇರೋವಂಥ ಫೇಸಸ್ನ ನಮ್ಮ ಕಡೆ ತಿರುಗಿಸಿ ತೆಗೆದ್ರೆ ನೀವು ಆಪೋಸಿಟ್ ಹೋಗಿ ತುಲಿಪ್ ಅಂತ ಆಪೋಸಿಟ್ ಹೋಗಿ ಮತ್ತೆ ಅದು ರೊಟೇಟ್ ಆಗಿ ನಮಗೆ 14 ನಂಬರ್ಸ್ ಇರುವಂಥ ಕಡೆನೇ ಬರಬೇಕಾಗುತ್ತೆ. ಈ ಥರ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೋಡಿ, ಈಸಿಯಾಗಿ ಕ್ಲಾತಿಗೆ ಹಾಕಿ ಕ್ಲಾತಿಗೆ ಹಾಕಿ ರೊಟೇಟ್ ಮಾಡಿ ತೆಗೆಯೋದ್ರಿಂದ ನಮಗೆ ಈ ಥರ ಫಸ್ಟು ನೀವು ನೀಡಲ್ಸ್ನ ಪ್ರಾಕ್ಟೀಸ್ ಮಾಡೋದು ಕಲಿತ್ರೆ ಈಸಿಯಾಗಿ ನಾವು ಥ್ರೆಡನ್ನು ಹಾಕಿ ನಾವು ಸ್ಟಿಚಸ್ನ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ರೊಟೇಟ್ ಮಾಡಿ 4 ಫಿಂಗರ್ಸಲ್ಲಿ ಇಟ್ಕೊಂಡು ನಾವು ತಂಬ್ ಫಿಂಗರಲ್ಲಿ ರೊಟೇಟ್ ಮಾಡಿ ರೊಟೇಟ್ ಮಾಡಿ ಈ ಥರ ನಾವು ಕ್ಲಾತಿಗೆ ಹಾಕಿ ಕ್ಲಾತಿಗೆ ಹಾಕಿ ನಾವು ಬಟ್ಟೆನ ತೆಗಿಬೇಕಾಗುತ್ತೆ. ಈ ಥರ ನೀಡಲ್ನ ಪ್ರಾಕ್ಟೀಸ್ ಮಾಡಿ ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಯಾವ್ಯಾವ ನೀಡಲ್ನ ನಾನು ಯೂಸ್ ಮಾಡಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಮೇಯ್ನಾಗಿ 14 ನಂಬರ್ ನೀಡಲ್ಸು ಎಲ್ಲದಕ್ಕೂ ಕೂಡ ಯೂಸ್ಫುಲ್ ಆಗುತ್ತೆ. ಬೀಡ್ಸ್ ಆಗಿರ್ಬೋದು, ಥ್ರೆಡ್ ವರ್ಕ್ ಆಗಿರ್ಬೋದು, ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನೇ ಬಿಗಿನರಾಗಿ ನಾವು ಯೂಸ್ ಮಾಡ್ಬೋದು. ಇದರಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಆಮೇಲೆ ನೀವು ಐರನ್ ನೀಡಲಲ್ಲಿ ಸ್ಟಿಚಸ್ನ ಅಂತಂದರೆ ಡಿಸೈನ್ನ ಮಾಡಬೇಕಾದ್ರೆ ಯೂಸ್ ಮಾಡ್ಕೊಬೋದು. ನೋಡಿ, ಈ ಥರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ಚೈನ್ ಸ್ಟಿಚ್ಚನ್ನು ಹಾಕ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಯಾವ ಥರ ರೊಟೇಟ್ ಮಾಡಿದ್ರೆ ಯಾವ ಥರ ಥ್ರೆಡ್ಡು ನಮಗೆ ಸಿಗುತ್ತೆ ಅಂತ ಹೇಳಿಬಿಟ್ಟು. ಸೊ ನೀವು ಈ ಥರ ಒಂದು ಸಲ ಪ್ರಾಕ್ಟೀಸ್ ಮಾಡ್ತಾಯಿರಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಚೈನ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೋದು, ಥ್ರೆಡ್ಡನ್ನು ಯಾವ ರೀತಿ ಹೋಲ್ಡ್ ಮಾಡೋದು ನೀಡಲ್ಸ್ಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಈ ಥರ ಪ್ರಾಕ್ಟೀಸ್ ಮಾಡಿ. ನಾವು ಆಲ್ಮೋಸ್ಟಲ್ಲಿ ಎಲ್ಲ ಸ್ಟಿಚಸ್ನು ಈ 14 ನಂಬರ್ ನೀಡಲ್ಸನ್ನೇ ಹಾಕ್ಬೋದು. ಇನ್ನೊಂದು ಅಂದರೆ ಜರ್ದೋಸಿನ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದೊಂದು ಟೈಮು ನಾವು 24.04 mm ನೀಡಲ್ಸ್ನ ಯೂಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ 14 ನಂಬರ್ಸ್ಗೂ 24 ನಂಬರ್ಸ್ಗೂ ಇರುವಂಥ ಡಿಫ್ರೆನ್ಸ್ ಏನಿದೆ ಅಂತ ಹೇಳ್ಬಿಟ್ರೆ, 14 ನಂಬರ್ಸ್ ನೀಡಲ್ ಮೂತಿ ನೋಡಿ, ಆ ಮೂತಿ ಸ್ವಲ್ಪ ದಪ್ಪಾಗಿದೆ ನೋಡಿ, ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. 24 ನಂಬರ್ ಇದೆಯಲ್ಲ, 24 ನಂಬರ್ ನೀಡಲ್ ಇದೆಯಲ್ಲ, ಅದ್ರ ಮೂತಿ ನೋಡಿ ಚಿಕ್ಕದಾಗಿದೆ. ಇದೇ ಡಿಫ್ರೆನ್ಸು. ಇದು ಥ್ರೆಡ್ ವರ್ಕಿಗೆಲ್ಲ ಯೂಸ್ ಆಗುತ್ತೆ. 14 numbers thread work, beads work ಎಲ್ಲದೂ ಕೂಡ ವರ್ಕ್ ಮಾಡ್ಬೋದು. ಈ ಜರ್ದೋಸಿ ವರ್ಕ್ ಬಂದಾಗ ಮಾತ್ರ ನಾವು 24 ನಂಬರ್ಸ್ ನೀಡಲ್ಸ್ನ ಯೂಸ್ ಮಾಡ್ಕೊಬೋದು. ಮುಂದಿನ ವೀಡಿಯೋದಲ್ಲಿ ಯಾವ್ಯಾವ ನೀಡಲ್ಲು ನಮಗೆ ಆರಿ ವರ್ಕಲ್ಲಿ ಬೇಕಾಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಈ ಬಟ್ಟೆನ frame ge fix ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡಿ. ಮತ್ತು ನೀಡಲ್ಸ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿ ತೋರಿಸ್ಕೊಂಡಿದ್ದೀನಿ. ನೀಡಲ್ಸ್ನ ಆದಷ್ಟು ಕ್ಲಾತಲ್ಲಿ ಹಾಕಿ ತೆಗೆದು ಹಾಕಿ ತೆಗೆದು ಮಾಡೋದ್ರಿಂದ ನಮಗೆ ನೀಡಲ್ಸ್ನ ಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ನೀಡಲ್ಸ್ನ ಈಸಿಯಾಗಿ ಹಾಕಿ ಮತ್ತೆ ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಸ್ಟಿಚಸ್ ಹಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂತ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ನೀವು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಆದಷ್ಟು ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ ಮಾತ್ರ ನಮಗೆ ಯಾವುದೇ ವರ್ಕ್ ಆದ್ರೂ ಪರ್ಫೆಕ್ಟಾಗಿ ಬರೋದಲ್ವಾ.
ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. Thank you for watching.